Hi friends, welcome back, welcome to my YouTube channel. Friends, ಇವತ್ತು ನನ್ನ ಮಗನ ಮಂಗಳೂರು ಬಿಡೋಕ್ಕೆ ಅಂತ ಹೋಗ್ತಾಯಿದ್ವಿ. ಬೆಳಗಿನ ಜಾವನೇ ಎದ್ದಿದ್ದೀವಿ. ಸೊ ನಾನು, ನಮ್ಮ ಮನೆಯವರು, ನನ್ನ ಮಗ ಹೋಗ್ತಾಯಿದ್ದೀವಿ.
ಕೊಡೋಣ ಹಾಕಿ.
ಹಾಗೆ ನಮ್ಮನ್ನು ಕಳ್ಸೋದಕ್ಕೆ ಅಪ್ಪಾಜಿ ಕೂಡ ಬರ್ತಾಯಿದ್ದಾರೆ.
ನೀನೆಲ್ಲನೂ ಇಟ್ಕೊಂಡು ಮಗನೇ. ಹಾಂ, ಒಂದು ಸ್ಪ್ಯಾನ್ ಮೇಲೆ ಇಟ್ಟಿದ್ದೀನಿ. ನೀನು ಇವೆಲ್ಲ ಇದಕ್ಕಿಟ್ಟಿದ್ದೀನಿ ಸೂಟ್ಕೇಸಿಗೆ. ಹ್ಞೂ. ಹಾಂ, ಈ ಕಡೆಗೆ ಬರುವ ಋತು. ಹಾಂ, ನಿನ್ನ ತಾತ ಕೈಲಿ ನಿನ್ನ ಬ್ಯಾಗ್ನ ತಗೊಂಡು ಕೂತ್ಕೊ. ಈ ಕಡೆಗೆ ಬರಮ್ಮ ನೀನು. ಈಗ ನಾನು ಇದ್ರಾಗ ಕೂತ್ಕೊಂಡು ಆ ಬ್ಯಾಗ್ ಇಟ್ಕೊಳ್ಳೋಣ, ಅದಾಗುತ್ತೆ ಇನ್ನೊಂದು ಬ್ಯಾಗು.
ಹಾಗೆ ಅಪ್ಪಾಜಿ ಕೂಡ ನಮ್ಮನ್ನು ಡ್ರಾಪ್ ಮಾಡೋಕ್ಕೆ ಅಂತ ಬಂದರು. ಬಸ್ ಸ್ಟಾಪಿಗೆ ಬಂದಿದ್ದೀವಿ, ಈಗ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೀವಿ. ಸೊ ಇಲ್ಲಿಂದನೇ ಡೈರೆಕ್ಟು ಮಂಗಳೂರಿಗೆ ನಮಗೆ ಗಾಡಿ ಇರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂತಂದರೆ ಅಲ್ಲಿ ಇಳಿತೀವಿ. ಸೊ ಹಾಗಾಗಿ ಆರಾಮ್ಸೆ ನಿದ್ದೆ ಕೂಡ ಮಾಡ್ಕೊಂಡು ಹೋಗ್ಬೋದು. ಎಕ್ಸಾಕ್ಟು 6, 6:10ಕ್ಕೆಲ್ಲ ನಮ್ಮ ಇದು ಬಸ್ ಸ್ಟ್ಯಾಂಡಿಗೆಲ್ಲ ಬಂದುಬಿಡುತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ರಜಕ್ಕೆ ಮಗ ಬರ್ತಾನೇನೋ ಅಷ್ಟೇ ಕ್ಯೂರಿಯಾಸಿಟಿಲಿರ್ತೀವಿ. ಬಟ್ ಎಷ್ಟು ಬೇಗ ಮುಗ್ದೋಗುತ್ತೆ ಅಂತಂದರೆ ಕಣ್ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ರಜಾ ಕ್ಲೋಸ್ ಆಗಿ ಹೋಗ್ಬಿಡ್ತು. ಸೊ ಹಾಗಾಗಿ ಈ ಸಲ ನನ್ನ ಮಗನ ಜೊತೆ ಟೈಮ್ ಜಾಸ್ತಿ ನಾನು ಸ್ಪೆಂಡ್ ಮಾಡಲಿಲ್ಲ. ಯಾಕಂದರೆ ಋತುಂಗೆ ಆಸ್ಪತ್ರೆಗೆ ಇದ್ವಿ. ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ನಾನು ಜಾಸ್ತಿ ನನ್ನ ಮಗನ ಜೊತೆ ಇರೋಕ್ಕಾಗಲಿಲ್ಲ. ಹಾಗೆ ಬಸ್ ಕೂಡ ಬಂತು, ಹೋಗ್ತಾ ಇದ್ದೀವಿ ಇವಾಗ. ನಮಗೇನಂತಂದರೆ ಬಸ್ಸಿಗೆ ಪ್ರಾಬ್ಲಮ್ ಇಲ್ಲ, ಡೈರೆಕ್ಟ್ ಗಾಡಿ ಇರೋದ್ರಿಂದ ಯಾವುದೇ ರೀತಿ ಹಿಂಸೆ ಆಗಲ್ಲ. ಸೊ ಡೈರೆಕ್ಟ್ ಹೋಗ್ಬಿಡ್ತೀವಿ. ಅವನಿಗೂ ಕೂಡ ಏನು ಹಿಂಸೆ ಇಲ್ಲ. ಯಾವುದೇ ರೀತಿ ಲಗೇಜ್ ತೊಗೊಂಡೋಗೋದಾದ್ರೂ ಅಷ್ಟೇ ಹಿಂಸೆ ಇಲ್ಲ, ತೊಗೊಂಡೋಗ್ಬಿಡ್ಬೋದು.
ಅಲ್ಲೇ ಮುಂದೆ ಜಿಪ್ ನೋಡಮ್ಮ.
ಹಾಸನಿಂದ ಮಂಗಳೂರು ಸೈಡಿಗೆ ಹೊರಡ್ತಾ ಇದೆ ಬಸ್ಸು. ಮಳೆ ಇರೋದ್ರಿಂದ ಎಲ್ಲಿ ನೋಡು ಕೂಡ ಗಜಿಬಿಜಿ ಕೊಚ್ಚೆ ಜಾಸ್ತಿ ಆಗಿದೆ. ಹಾಗೆ ಹಾಸನಲ್ಲಂತೂ ಎಲ್ಲಿ ನೋಡಿದ್ರು ಲೈಟಿಂಗ್ಸ್ ಇದೆ. ಏಕೆಂದರೆ ಹಾಸನಾಂಬ ಟೆಂಪಲ್ ಓಪನ್ ಆಗ್ತಿದೆಯಲ್ಲ ಇನ್ನೇನು ದೀಪಾವಳಿಗೆ. ಸೊ ಹಾಗಾಗಿ ನೈಟ್ ಟೈಮ್ ಬಂದರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನಾನು ಆನ್ the way ಹಾಸನಿಂದ ಬರಬೇಕಾದ್ರೆ ಏನಾದ್ರು ಲೈಟಿಂಗ್ಸ್ ಇದ್ದರೆ ಖಂಡಿತ ನಾನು ವಿಡಿಯೋ ಮಾಡ್ಕೊತೀನಿ. ನನ್ನ ಮಗ ನಿದ್ದೆ ಬರ್ತಿತ್ತು ಅಂತ ಮಲಗಿದ್ದ. ಎಷ್ಟು ಮುದ್ದಾಗಿ ಮಲಗಿರ್ತವೆ ಮಕ್ಕಳು ಅಂತಂದರೆ, ಮಲಗಿದಾಗ ಮಕ್ಕಳು ನೋಡೋಕ್ಕೆ ಅಷ್ಟು ಚಂದ.
ಬಟ್ ರಜದಲ್ಲಿ ನನ್ನ ಮಗ ಬರ್ತಾನೆ, ಅವನಿಗೆ ಆ ಥರ ಮಾಡಿ ತಿನ್ನಿಸ್ಬೇಕು, ಈ ಥರ ಮಾಡಿ ತಿನ್ನಿಸ್ಬೇಕು ಅಂತ ಎಷ್ಟೊಂದು ಆಸೆ ಇಟ್ಕೊಂಡಿರ್ತೀವಿ. ಬಟ್ ಬೇಗ ಕಳೆದೋಗುತ್ತೆ. ಕಳಿಸ್ಬೇಕಾದ್ರೆ ಎಷ್ಟು ಬೇಜಾರಾಗ್ತಿರುತ್ತೆ ಅಂತಂದರೆ ಅಷ್ಟು ಬೇಜಾರಾಗ್ತಿರುತ್ತೆ. ಬಿಟ್ಟು ಬರಬೇಕಾದ್ರೆ ಏನೋ ನಮ್ಮ ಜಗತ್ತೇ ನಮ್ಮ ಕೈಲಿಂದ ಹೋಗ್ತಿದೆ ಏನೋ ಅಂತ ಅಷ್ಟು ಫೀಲ್ ಆಗುತ್ತೆ. ಬಟ್ ಒಳ್ಳೆ ಇದಕ್ಕೋಸ್ಕರನೇ ಬಿಟ್ಟು ಬಂದಿರ್ತೀವಿ. ಬಟ್ ತಾಯಿ ಮನಸ್ಸು ನೋಡಿದ್ರೆ ಪ್ರತಿಯೊಂದು ತಾಯಿಗೂ ಅದೊಂಥರ ಸೂಕ್ಷ್ಮ ಅಂತ ಅನಿಸುತ್ತೆ. ಕರಳು ಬಳ್ಳಿ ಅಂತ ಅಂತಾರಲ್ಲ, ಅದು ಇದನ್ನೇ ಅಂತ ಅಂತಾರೆ. ಹಾಗೆ ಸಕಲೇಶ್ಪುರ ಸೈಡ್ ಹೋಗ್ತಿರ್ತೀವಲ್ಲ, ವೆದರ್ ಮಾತ್ರ ನಿಜವಾಗ್ಲೂ ಅಲ್ಟಿಮೇಟ್ ಆಗಿರುತ್ತೆ. ನಿಜವಾಗ್ಲೂ ಸಕಲೇಶ್ಪುರ ಸೈಡ್ ಹೋಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ವೆದರ್ ಅಂತಂದರೆ ಅಲ್ಲೇ ಇದ್ಬಿಡೋಣ ಅನಿಸುತ್ತೆ. ಬಟ್ ಈ ನೋಡಿದ ಕಡೆ ಎಲ್ಲ ಇರೋಕ್ಕಾಗಲ್ಲ, ಸಿಕ್ಕಿದ ಕಡೆ ಎಲ್ಲ ಇರೋಕ್ಕಾಗಲ್ಲ. ಸೊ ಅಲ್ಲೇ ವೆದರು ಅವರಿಗೆ ಹಳೇದು ಅನ್ಸಿದ್ರೆ ನಮಗೆ ಹೊಸ್ತು, ಬಟ್ ನಮ್ಮ ಸೈಡು ಅವ್ರಿಗೆ ಹೊಸ್ತಾದ್ರೆ ನಮಗೆ ಹಳೇದಾಗಿರುತ್ತೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಬಟ್ ಆದರೂ ಸಕಲೇಶ್ಪುರ ಸೈಡ್ ನಿಜವಾಗ್ಲೂ ವೆದರ್ ಸಕ್ಕತ್ತಾಗಿರುತ್ತೆ. ಅಂದರೆ ವೆದರ್ ಆಗಲಿ, ಲೊಕೇಶನ್ಸ್ ಆಗಲಿ, ಒಂದು ಫೋಟೋಶೂಟ್ಗಾಗಲಿ, ಗ್ರೀನರಿ ಆಗಲಿ ಸಕ್ಕತ್ತಾಗಿದೆ. ನಂಗೆ ತುಂಬ ಇಷ್ಟ ಆಗ್ತಿರುತ್ತೆ. ಯಾವಾಗ ಹೋದ್ರೂ ನಾನು ವೀಡಿಯೋ ಮಾಡ್ಕೊತಾನೆ ಇರ್ತೀನಿ. ಪ್ರತಿ ಸಲ ಮಗನ ನೋಡೋಕೆ ಹೋಗ್ಬೇಕಾದ್ರೂ ನಾನು ಪ್ರತಿ ಸಲನೂ ವೀಡಿಯೋ ಮಾಡ್ಕೊತಿರ್ತೀನಿ. ಬಟ್ ನಾವು ಯಾವಾಗ ನೋಡಿದ್ರು ಒಂಥರ ವಿಭಿನ್ನ ಅಂತ ಅನ್ನಿಸ್ತಾನೆ ಇರುತ್ತೆ. ಹಾಗೆ ಈ ಸಲ ದಸರಾ ಹಾಲಿಡೇ ಜಾಸ್ತಿ ಕೊಡಲೇ ಇಲ್ಲ ನಾನು. ಅಟ್ಲೀಸ್ಟ್ ಲಾಸ್ಟ್ ಟೈಮ್ ಕೊಟ್ಟಂಗೆ ಒಂದು 20 ಡೇಸಾರು ಕೊಟ್ಟಿದ್ದರೆ ಎಷ್ಟೋ ನಮ್ಮ ಮಕ್ಕಳು ನಮ್ಮ ಜೊತೆ ಇದ್ದಂಗೆ ಆಗ್ತಿತ್ತು. ಇವಾಗ ಈ ಸಲ ಅಂತೂ ತುಂಬ ಕಡಿಮೆ. ಅದರಲ್ಲೂ ನನ್ನ ಮಗನಿಗೆ ತುಂಬಾ ಕಡಿಮೆ. ಹೋಗೋದೊಂದು ದಿವಸ ಬರೋದೊಂದು ದಿವಸ ಅದರಲ್ಲೇ ಮುಗ್ದೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಜಾರು ಈ ಸಲ. ಆದರೂ ಏನೂ ಮಾಡೋಂಗಿಲ್ಲ, ನಾವು ಕಳಿಸ್ಲೇಬೇಕು. ಸೊ ಈಗ ಟಿಫನ್ಗೆ ಹೋಗಬೇಕು. ಟಿಫನಿಗೆ ಇಳಿದ್ವಿ. ಅಂದವೇ ಹೋಗ್ಬೇಕಾದ್ರೇ ಒಂದು ಲೊಕೇಶನ್ ಇದೆ, ಅಲ್ಲೇ ಯಾವಾಗ ಇಳಿಸೋದಾದ್ರೂ ಅಲ್ಲೇ ಇಳಿಸೋದು. ಬಟ್ ಅವನಿಗೆ ಮಸಾಲೆ ದೋಸೆ ಅಂದರೆ ಉದ್ದಿನ ವಡೆ ಇರ್ತದಲ್ಲ, ಭಾಳ ಇಷ್ಟ. ಅವನಿಗೆ ಮಸಾಲೆ ದೋಸೆ ತೆಕ್ಕೊಟ್ವಿ. ಅವನು ಟಿಫನ್ ಮಾಡಿ ಎಲ್ಲ ಮುಗಿಸ್ಕೊಂಡು ನಾವು ಆ ಕ್ಲಾಸ್ ಹತ್ರ ರೀಚ್ ಆದ್ವಿ. ನೋಡ್ತಿರ್ಬೋದು, ನಾವು ಬರೋದ್ರೊಳಗಡೆ ತುಂಬ ಜನ ಪೇರೆಂಟ್ಸ್ ಬಂದಿದ್ದರು. ಹಾಗೆ ಕ್ಲಾಸ್ ಹತ್ರ ಬಂದ್ವಿ. ಇನ್ನೇನು ಬಿಡೋ ಸಮಯ ಹತ್ರ ಬರ್ತಾ ಇದೆ, ಬಿಟ್ಟು ಹೋಗ್ಬೇಕಲ್ಲಪ್ಪ ಅಂತ ಮನಸ್ಸಲ್ಲೇ ಬೇಜಾರು ಕೂಡ ಆಗ್ತಿದೆ. ಈಗ ಒಳಗಡೆ ಬಂದು ಲಗೇಜ್ ಎಲ್ಲ ಅನ್ಪ್ಯಾಕ್ ಮಾಡ್ತಿದ್ದೆ. ಅಂದರೆ ಅಲ್ಲಿ ಲಿಸ್ಟೆಲ್ಲ ಬರೆಸ್ಬೇಕು ನಾವು ಎಂಟ್ರಿ ಆದಮೇಲೆ. ಅಂದರೆ ಮಕ್ಕಳನ್ನ ತಂದು ಬಿಡಬೇಕಾದ್ರೆ ಅವರು ಒಂದು ಪಾಸ್ ಕೊಡ್ತಾರೆ, ಆ ಪಾಸ್ ಮುಖಾಂತರನೇ ಬಿಡಬೇಕು. ಪಾಸ್ನ ಅವ್ರಿಗೆ ಎಂಟ್ರಿ ಮಾಡಿಸಿದ್ಮೇಲೆ ಮಕ್ಕಳನ್ನ ನಾವು ಅಲ್ಲಿಗೆ ಬಿಟ್ಟಂತೆ. ಸೊ ಪಾಸ್ ಎಂಟ್ರಿ ಮಾಡಿಸ್ಲಿಲ್ಲ ಅಂದರೆ ಯಾವುದೇ ರೀತಿ ಅವ್ರು ರೆಸ್ಪಾನ್ಸಿಬಲ್ ಹೊತ್ಕೊಳಲ್ಲ. ಸೊ ಹೋಗ್ಬೇಕಾದ್ರೆ ಒಂದು ಪಾಸ್ ಕೊಟ್ಟಿರ್ತಾರೆ ದಸರಾ ಹಾಲಿಡೇಗೆ. ಸೊ ಹಾಗಾಗಿ ಒಂದು ಪಾಸ್ನ ನಾವಲ್ಲಿ ಎಂಟ್ರಿ ಮಾಡಿಸಿದ್ವಿ. ಹಾಗೆ ಲಾಸ್ಟಿಗೆ ಗುರು ಐಸ್ ಕ್ರೀಮ್ ಬೇಕು ಅಂತ ಅಂದ. ಮತ್ತೆ ಏನು ಸಿಗಲ್ಲಲ್ವ, ಸೊ ಹಾಗಾಗಿ ನನಗೆ ಲಾಸ್ಟ್ ಟೈಮ್ ಐಸ್ ಕ್ರೀಮು ಮತ್ತು ಚಾಕ್ಲೇಟ್ಸ್ ಎಲ್ಲ ಬೇಕು ಅಂದ. ಇನ್ನು ನಾವಲ್ಲಿ ಮನೆ ಅಂದರೆ ಹಾಸ್ಟೆಲ್ ಒಳಗಡೆ ತೊಗೊಂಡೋಗಿ ಇಟ್ಕೊಳಂಗೂ ಇಲ್ಲ, ಕೊಡೋಂಗೂ ಇಲ್ಲ. ಸೊ ಅದಕ್ಕೆ ತಿನ್ನಿಸಿ ಕಳ್ಸೋಣ ಅಂತ ಅವನಿಗೆ ಯಾವ್ದು ಬೇಕು ಅಂತ ಕೇಳಿದ್ವಿ. ಬಟ್ ಅಲ್ಲಿ ಅಷ್ಟೊಂದು ಚೆನ್ನಾಗಿರೋ ಅಂಗಡಿಗಳಿರಲಿಲ್ಲ, ಇದ್ದಿದ್ದ ಅಂಗಡಿಲೇ ತೆಕ್ಕೊಳ್ಳೋಣ ಅಂತ ಬಂದ್ವಿ. ಅವನಿಗೆ ನನಗೆ ಕೋನು ಐಸ್ ಕ್ರೀಮ್ ಎಲ್ಲ ಬೇಕು ಅಂತ. ಸೊ ಹಾಗಾಗಿ ಅಲ್ಲೇ ಹಾಸ್ಟೆಲ್ ಪಕ್ಕದಲ್ಲೇ ಇತ್ತು. ಸೊ ಅಲ್ಲಿ ಕರ್ಕೊಂಡ್ಬಿಟ್ಟು ಬಂದಿದ್ವಿ.
Ice cream.
ಐಸ್ ಕ್ರೀಮ್ ಇದೆಯಾ? ಅಷ್ಟೇ, ಬೇರೆ ಯಾವ್ದು?
ಅಲ್ಲ, ಕೋನ್ ಇದೆಯಲ್ಲ.
ಫೋನ್ ಇದೆ, 10 ರುಪೀಸ್ ಇದೆ.
ಹೌದಾ? ಅದನ್ನೇ ಎರಡು ಕೊಡಿ.
ಅವನ್ನ ಹಾಸ್ಟೆಲ್ಗೆ ಬಿಟ್ಟು ನಾವು ಹೊರಟ್ವಿ. ಅಂದರೆ ಬೇಗ ಹೊರಡಬೇಕು, ಯಾಕೆಂದರೆ ಮಕ್ಕಳನ್ನ ಬಿಟ್ಟ ಮೇಲೆ ಜಾಸ್ತಿ ಹೊತ್ತು ಪೇರೆಂಟ್ಸ್ನ ಅಲ್ಲಿ ಇರೋಕ್ಕೆ ಬಿಡಲ್ಲ. ಸೊ ಅಂದರೆ ಎಮೋಷನಲ್ ಆಗ್ತಾರೆ, ಹಾಗೆ ಮಕ್ಕಳು ಕೂಡ ನೋಡಿದ ತಕ್ಷಣ ಎಮೋಷನಲ್ ಆಗ್ತಾರೆ ಅನ್ನೋದೊಂದು ಕಾರಣಕ್ಕೋಸ್ಕರ ಪೇರೆಂಟ್ಸ್ನ ಜಾಸ್ತಿ ಹೊತ್ತಲ್ಲಿ ಇರೋಕ್ಕೆ ಬಿಡಲ್ಲ. ಹಾಗೆ ನಾವು ಹಾಸನಿಗೆ ಬಂದ್ವಿ. ನಾವು ಮತ್ತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಬೇಜಾರಾಯಿತು. ಯಾಕಂದರೆ ಅವನು ನಮ್ಮ ಜೊತೆ ಇದ್ದಷ್ಟು ದಿನವೂ ತುಂಬ ಮಿಸ್ ಮಾಡ್ಕೊತಿರ್ತೀನಿ. ಯಾಕಂದರೆ ನಾನು ಬಿಟ್ಟು ಬಂದಾಗ ನಂಗೆ ಸಖತ್ ಬೇಜಾರಾಗುತ್ತೆ, ಒಂಥರ ಎಮೋಷನಲ್ಲು. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಊಟ ಕೂಡ ಎಲ್ಲೂ ಮಾಡಲಿಲ್ಲ. ಹಾಸನಿಗೆ ಬಂದ್ವಿ ಕಾಫಿ ಕುಡಿಯೋಣ ಅಂತ, ಬೇಜಾರಾಗೋಯ್ತು. ಸೊ ಹಾಗಾಗಿ ನಮ್ಮ ಮನೆಯವರು ಕೂಡ ತುಂಬ ತಲೆನೋವ್ತಿದೆ ಅಂದರು. ಹಾಗಾಗಿ ಹಾಸನಿಗೆ ಬಂದು ಕಾಫಿ ಕುಡಿಯೋಣ ಅಂತ ಕೂತ್ಕೊಂಡಿದ್ದೀವಿ ಇವಾಗ ಹಾಸನಲ್ಲಿ.
ಕೊಡೆಲ್ಲ ಕೆನ್ನೆನೇ ಇಟ್ಟೆ ಜಾಸ್ತಿ
ಕೆನೆ ಕೊಟ್ಟಿದ್ದ ನಾನು ಹಂಗನ್ನು.
ಹಾಸನಲ್ಲಿ ಇನ್ನೂ ಒಂದು ಸ್ವಲ್ಪ ದಿವಸ ಆದಮೇಲೆ ಜನ ಜಾತ್ರೆ, ಯಾಕಂದರೆ ಹಾಸನಾಂಬ ದೇವಿ ಟೆಂಪಲ್ ಓಪನ್ ಆಗುತ್ತೆ. ಸೊ ಹಾಗಾಗಿ ನೋಡ್ತಿರ್ಬೋದು, ತುಂಬ ವಿಶೇಷ. ವಿಶೇಷದಲ್ಲಿ ನಮಗೆ ಹಾಸನಲ್ಲಿ ಅದು ತುಂಬ ವಿಶೇಷನೇ. ಯಾಕಂದರೆ ಸಾವಿರಾರು ಜನ ಭಕ್ತಾದಿಗಳು, ಲಕ್ಷಾಂತರ ಜನ, ಸಾವಿರಾರು ಜನ ಅನ್ನೋದಕ್ಕಿಂತನೂ ಲಕ್ಷಾಂತರ ಜನ ಭಕ್ತಾದಿಗಳು ಎಲ್ಲೆಲ್ಲೋ ತುಂಬ ದೂರದಿಂದ ಬರ್ತಾರೆ. ನಿಜವಾಗ್ಲೂ ನಮ್ಗೆ ನಮ್ಮ ಹಾಸನಿಗೆ ಅದೊಂದು ಹೆಮ್ಮೆ ಅಂತಲೇ ಹೇಳ್ಬೋದು. ತುಂಬ ಜನ ದೂರದಿಂದ ಬರ್ತಿರೋದು ನೋಡಿದ್ರೆ ಆ ತಾಯಿ ಅಷ್ಟು ಒಲ್ಮೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಬೇಕು. ಹಾಗೆ ದೇವಿ ದೇವಸ್ಥಾನ ಓಪನ್ ಆಗೋದಕ್ಕೆ ತುಂಬ ದಿನಗಳ ಹತ್ರ ಇದೆ. ಲೈಟಿಂಗ್ಸ್ ಅಂತೂ ಸಖತ್ತಾಗಿದೆ. ನೈಟ್ ಟೈಮಲ್ಲಿ ಬಂದರೆ ಗೊತ್ತಾಗುತ್ತೆ, ಡೆಕೋರೇಷನ್ಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಮಾತ್ರ. ದಸರಾ ಟೈಮಲ್ಲಿ ಹೇಗೆ ಅರಮನೆ ಮತ್ತು ಮೈಸೂರಲ್ಲಿ ಡೆಕೋರೇಷನ್ ಮಾಡ್ತಾರೆ ಅದೇ ಥರ ಇದೆ. ನಿಜವಾಗ್ಲೂ ಇನ್ನೂ ಅದಕ್ಕಿಂತಲೇ ಮಿಗಿಲಂತಲೇ ಹೇಳ್ಬೋದು. ಗೈಸ್, ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ಇದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. Okay, bye.